ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮ ಕಥೆ ನಾನೆಂದಿಗೂ ನಿನ್ನವನೇ ಭಾಗ ಇಪ್ಪತ್ತೈದು. ಅಮ್ಮ, ಜನನಿಯನ್ನ ಕಿಡ್ನಾಪ್ ಮಾಡಿದವರು ಸಿಕ್ಕಿದ್ದಾರೆ ಅಂತ ಪೊಲೀಸ್ ಸ್ಟೇಷನ್ನಿಂದ ಫೋನ್ ಬಂದಿದೆ. ಸದ್ಯ ಅವಳು ಜೀವಂತವಾಗಿ ಸಿಕ್ಕಿದ್ರೆ ನನಗೆ ಅಷ್ಟೇ ಸಾಕು ಎಂದು ಹೇಳಿ ಹೋಗಿದ್ದ. ಮಗನ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು ಸಿರಿ. ಜ್ಯೇಷ್ಠನ ದೇಹದ ಕಣಕಣವೂ ಅವಳಿಗಾಗಿ ಪರಿತಪಿಸುತ್ತಿತ್ತು. ಬಿದ್ದಲ್ಲಿಂದ ಏಳಲು ನೋಡುತ್ತಾಳೆ. ಕಣ್ಣು ಕತ್ತಲಿಟ್ಟಂತಾಗಿತ್ತು. ಮತ್ತೆ ಸಾವರಿಸಿಕೊಂಡು ಅಲ್ಲಿಂದ ಏಳಲು ಪ್ರಯತ್ನಪಟ್ಟಳು ಜನನಿ. ಮೈಯಲ್ಲಿದ್ದ ಶಕ್ತಿಯೆಲ್ಲ ಸೋರಿ ಹೋದಂತಾಗಿತ್ತು ಅವಳಿಗೆ. ಅವನು ತನ್ನನ್ನು ನೋಡಿದ್ದಾನಾ? ಗೊತ್ತಾಗಲಿಲ್ಲ. ಹೇಗೋ ಸಾವರಿಸಿಕೊಂಡು ಎದ್ದು ಮತ್ತೆ ಓಡತೊಡಗಿದಳು. ಅದಾಗಲೇ ಬೀದಿ ದೀಪಗಳು ಉರಿಯಲಾರಂಭಿಸಿದ್ದವು. ಹಿಂದಿರುಗಿ ನೋಡಲು ಆ ದಾಂಡಿಗ ಅವಳನ್ನು ನೋಡಿ ಅಟ್ಟಿಸಿಕೊಂಡು ಬರುತ್ತಿರುವುದು ಕಾಣಿಸಿತು. ಅಷ್ಟರಲ್ಲಿ ಅಲ್ಲೊಂದು ಬಸ್ಸು ಬಂದು ನಿಂತಿತ್ತು. ಅವಳಿಗೆ ಏನು ಮಾಡಬೇಕೆಂದು ತೋಚದೆ ಆ ಬಸ್ಸನ್ನು ಏರಿಬಿಟ್ಟಿದ್ದಳು. ಅವನು ಓಡಿ ಬಂದು ಆ ಬಸ್ಸನ್ನು ಏರಿಬಿಟ್ಟರೆ? ಅವಳ ಎದೆ ಡವಗುಟ್ಟುತ್ತಿತ್ತು. ಟಿಕೆಟ್ ತೆಗೆಯಲು ಅವಳ ಕೈಯಲ್ಲಿ ದುಡ್ಡಿರಲಿಲ್ಲ. ಸದ್ಯ ಅವನು ತಲುಪೋ ಮೊದಲೇ ಬಸ್ಸು ಹೊರಟಿತ್ತು. ಆದರವನು ಆ ಬಸ್ನ ನಂಬರ್ ನೋಟ್ ಮಾಡಿಕೊಂಡಿರಬಹುದು. ಮಾತ್ರವಲ್ಲ ಅವಳು ಬಸ್ ಏರುವುದನ್ನು ನೋಡಿದ್ದಾನೆ. ಹಿಂಬಾಲಿಸಿಕೊಂಡು ಬಂದರೆ? ಊಟ ಮತ್ತು ಡ್ರಿಂಕ್ಸ್ ತರಲೆಂದು ಹೋಗಿದ್ದ ಬಸವ ಜನನಿ ಬಸ್ ಹತ್ತಿ ಹೋಗುವುದನ್ನು ನೋಡಿದ್ದನಲ್ಲ. ಅವನು ತನ್ನ ಸಹಚರ ಕಾಳನಿಗೆ ಕರೆ ಮಾಡಿದ್ದ. ಅವನಿನ್ನೂ ಬಾತ್ರೂಮಿನಲ್ಲೇ ಇದ್ದನಲ್ಲ. ಕರೆ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಬಸವನಿಗೆ ಈಗ ಅವನ ಮೇಲೆ ಅಸಾಧ್ಯ ಸಿಟ್ಟು ಬಂದಿತ್ತು. ಅವನು ತನ್ನ ಕಡೆಯವರಿಗೆ ಕರೆ ಮಾಡಿ ಆ ಹುಡುಗಿ ತಪ್ಪಿಸಿಕೊಂಡು ಬಿಟ್ಟಿದ್ದಾಳೆ ಎಂದು ತಿಳಿಸಿದ. ಬಳಿಕ ಅಲ್ಲಿ ಒಂದು ಆಟೋವನ್ನು ಮಾಡಿಕೊಂಡು ಆ ಬಸ್ಸನ್ನು ಹಿಂಬಾಲಿಸಿಕೊಂಡು ಹೊರಟ. ಅಷ್ಟರಲ್ಲಿ ಆಗಲೇ ಬಸ್ಸು ತುಂಬಾ ಮುಂದಕ್ಕೆ ಹೊರಟುಹೋಗಿ ಆಗಿತ್ತು. ಬಸ್ಸಿನಲ್ಲಿ ತುಂಬಾ ರಶ್ ಇತ್ತು. ಅವನು ಆಟೋದಲ್ಲಿ ಅವಳು ಹತ್ತಿದ್ದ ಬಸ್ಸನ್ನು ಹಿಂಬಾಲಿಸುತ್ತಲೇ ಬರುತ್ತಿದ್ದ. ಮುಂದೆ ಒಂದು ಸ್ಟಾಪಿನಲ್ಲಿ ಹಿಂದಿನ ಡೋರಿನಿಂದ ಅವನು ಹತ್ತಿದ್ದನ್ನು ಕಂಡ ತಕ್ಷಣವೇ ಮುಂದಿನ ಬಾಗಿಲಿನ ಸಮೀಪದಲ್ಲಿದ್ದ ಜನನಿ ಅಲ್ಲಿಂದ ಇಳಿದುಬಿಟ್ಟಿದ್ದಳು. ತನ್ನೊಂದಿಗೆ ಕಣ್ಣಾಮುಚ್ಚಾಲೆ ಆಡುತ್ತಿದ್ದಾಳೆ ಈ ಹುಡುಗಿ ಎಂದು ಅನಿಸಿತು ಬಸವನಿಗೆ. ಅವನು ತಾನು ಇದೇ ಸ್ಟಾಪ್ನಲ್ಲಿ ಇಳಿಯಬೇಕೆಂದು ಕಂಡಕ್ಟರ್ ಬಳಿ ರಿಕ್ವೆಸ್ಟ್ ಮಾಡಿಕೊಂಡ. ಏನ್ರೀ ನೀವು, ಬಸ್ ಇಳಿಯೋ ಜಾಗ ಬಂದಾಗ ನಿದ್ದೆ ಮಾಡ್ತಾ ಇದ್ರಾ? ಡೋರ್ ಪಕ್ಕ ಬಂದು ನಿಲ್ಲಬೇಕು ಅಂತ ಗೊತ್ತಾಗಲ್ವಾ? ಬಸ್ ಹೊರಡುವಾಗ ಹೇಳ್ತೀರಲ್ಲ ಎಂದು ಗದರಿದ. ಮುಂದಿನ ಸ್ಟಾಪ್ನಲ್ಲಿ ಇಳ್ಕೊಂಡು ಆಮೇಲೆ ಇನ್ನೊಂದು ಬಸ್ಸಲ್ಲಿ ಹಿಂದೆ ಬನ್ನಿ ಎಂದು ಹೇಳಿದ ಕಂಡಕ್ಟರ್. ಅವನು ಮತ್ತೆ ಹಿಂದಕ್ಕೆ ಬಂದು ನೋಡಿದರೆ ಜನನಿ ಅಲ್ಲೆಲ್ಲೂ ಕಾಣಸಿಗಲಿಲ್ಲ. ಈಗ ಜನನಿಯನ್ನು ಕಾಣದೆ ಮನೆಯಲ್ಲಿ ಎಲ್ಲರೂ ತುಂಬಾ ಆತಂಕಕ್ಕೆ ಒಳಗಾಗಿದ್ದರು. ಜನನಿ ಕಾಣೆಯಾಗಿದ್ದು ಅವಳ ಮನೆ ಇರುವ ಏರಿಯಾದಲ್ಲಿ ಅಲ್ಲವೇ? ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡಲು ಹೋಗಿದ್ದರು ಜನನಿಯ ತಾಯಿ ವಾರಿಜಾ. ಇಪ್ಪತ್ಮೂರು ವರ್ಷದ ಯುವತಿ ಕಾಣೆಯಾಗಿದ್ದಾಳೆ ಎಂದು ಕಂಪ್ಲೇಂಟ್ ಕೊಡಲು ಹೋದರೆ, ನಿಮ್ಮ ಮಗಳಿಗೆ ಯಾರಾದರೂ ಬಾಯ್ ಫ್ರೆಂಡ್ ಇದ್ದಿರಬಹುದು. ಅವಳು ಯಾರ್ಜೊತೆಗಾದ್ರೂ ಓಡಿ ಹೋಗಿರಬಹುದು ಎಂದು ನಕ್ಕರು. ವಾರಿಜಾ ಅವರಿಗೆ ತುಂಬಾ ಅವಮಾನವಾಯಿತು. ನನ್ನ ಮಗಳು ಅಂತಹ ಹುಡುಗಿಯಲ್ಲ. ದಯವಿಟ್ಟು ಕಂಪ್ಲೇಂಟ್ ತಗೊಂಡು ನಮಗೆ ಸಹಾಯ ಮಾಡಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡರು.
ಒಂದು ಬಿಳಿ ಕಾಗದದಲ್ಲಿ ನೀವು ಕಂಪ್ಲೇಂಟ್ ಬರೆದುಕೊಡಿ ಎಂದು ಹೇಳುತ್ತಾ ಎ ಫೋರ್ ಸೈಜಿನ ಶೀಟ್ ಪೇಪರೊಂದನ್ನು ಕೊಟ್ಟರು. ನಿಮಗೆ ಯಾರ ಮೇಲಾದರೂ ಸಂದೇಹವಿದೆಯಾ? ಅಂದ್ರೆ ನಿಮಗೆ ಆಗದವರು, ನಿಮ್ಮ ವೈರಿಗಳು ಯಾರಾದರೂ ಇದ್ದಾರಾ ಎಂದು ಅವರನ್ನು ವಿಚಾರಿಸಿಕೊಂಡರು. ಅಷ್ಟರಲ್ಲಿ ಜ್ಯೇಷ್ಠ ಕೂಡ ಅಲ್ಲಿಗೆ ಬಂದಿದ್ದ. ಅವನ ಹೆಸರು ಕೇಳುತ್ತಿದ್ದಂತೆಯೇ ಅವರ ವರ್ತನೆ ಬದಲಾಗಿ ಹೋಗಿತ್ತು. ಅವನನ್ನು ಗೌರವದಿಂದಲೇ ನಡೆಸಿಕೊಂಡಿದ್ದರು. ಅವನು ರಿಟೈರ್ಡ್ ಡಿಸಿಪಿ ಅವರ ಮೊಮ್ಮಗನಲ್ಲವೇ? ಅವನು ಅವರಿಗೆ ಎಲ್ಲಾ ವಿಷಯಗಳನ್ನು ವಿವರಿಸಿ ಹೇಳಿದ್ದ. ಜನನಿ ತಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವುದಾಗಿಯೂ. ತಾನು ಅವಳನ್ನು ಮದುವೆಯಾಗುತ್ತಿರುವುದನ್ನು ಸಹಿಸದೆ ಯಾರೋ ಈ ಕೃತ್ಯವನ್ನು ಮಾಡಿದ್ದಾರೆ ಎಂದು ಅವನು ಅವರಿಗೆ ವಿವರಿಸಿದ್ದ. ವಾರಿಜಾ ಅವರು ಮಗಳು ಕಾಣೆಯಾದಾಗಿನಿಂದ ಊಟ, ತಿಂಡಿ, ನಿದ್ದೆ ಎಲ್ಲವನ್ನೂ ಬಿಟ್ಟುಬಿಟ್ಟಿದ್ದರು. ತುಂಬಾ ಬಳಲಿಬಿಟ್ಟಿದ್ದರು. ತಮ್ಮಿಂದಾಗಿ ಮಗಳಿಗೆ ಈ ದುರವಸ್ಥೆ ಬಂತು ಎಂದು ಪಾಪಪ್ರಜ್ಞೆಯಿಂದ ನರಳುತ್ತಿದ್ದರು ವಾರಿಜಾ. ತಾವು ಮಗಳ ಮಾತು ಕೇಳಬೇಕಾಗಿತ್ತು. ಜ್ಯೇಷ್ಠನನ್ನು ನಂಬಿದ್ದರೆ ಇಂದು ಮಗಳಿಗೆ ಈ ಸ್ಥಿತಿ ಬರುತ್ತಿರಲಿಲ್ಲವೇನೋ. ಪೊಲೀಸರು ಜನನಿಯನ್ನು ಹುಡುಕತೊಡಗಿದರು. ಅವಳು ಕಾಣೆಯಾಗಿ ಇಪ್ಪತ್ನಾಲ್ಕು ಗಂಟೆಗಳೇ ಕಳೆದು ಹೋಗಿತ್ತಲ್ಲ. ಅಂದು ಅವಳ ಬಗ್ಗೆ ಯಾವ ಸಮಾಚಾರವೂ ಸಿಗಲಿಲ್ಲ. ಮರುದಿನ ಮಧ್ಯಾಹ್ನದ ಸಮಯಕ್ಕೆ ಪೊಲೀಸ್ ಸ್ಟೇಷನ್ನಿಂದ ವಾರಿಜಾ ಅವರಿಗೆ ಒಂದು ಕರೆ ಬಂದಿತ್ತು. ನೀವು ಹೇಳಿದ ಮುಖಚಹರೆ ಇರುವ ಹೆಣ್ಣು ಮಗಳೊಬ್ಬಳ ಒಂದು ಡೆಡ್ ಬಾಡಿ ಸಿಕ್ಕಿದೆ. ತಕ್ಷಣವೇ ಬರಬೇಕೆಂದು, ಅದು ತಮ್ಮ ಮಗಳದಾ ಎಂದು ಐಡೆಂಟಿಫೈ ಮಾಡಬೇಕೆಂದು ಹೇಳಿದ್ದರು ಪೊಲೀಸ್ ಸ್ಟೇಷನ್ನಿಂದ. ವಾರಿಜಾ ಅವರು ತುಂಬಾ ಭಯಗೊಂಡಿದ್ದರು. ಅವರ ಕೈಕಾಲುಗಳು ನಡುಗತೊಡಗಿದವು. ತಮ್ಮ ಮಗಳು ಮನೆಯಿಂದ ಹೊರಗೆ ಹೋಗುವಾಗ ನೀಲಿ ಬಣ್ಣದ ಚೂಡಿದಾರ್ ಹಾಕಿಕೊಂಡಿದ್ದಳು. ಆದರೆ ಅದು ಜನನಿಯ ದೇಹ ಆಗಿರಲಿಲ್ಲ. ವಾರಿಜಾ ಅವರಿಗೆ ಹೋದ ಜೀವ ಬಂದಂತಾಗಿತ್ತು. ಈ ಡೆಡ್ ಬಾಡಿ ತಮ್ಮ ಮಗಳದಲ್ಲ ಎಂದು ಅವರಿಗೆ ಹೇಳಿದರು ವಾರಿಜಾ. ಪೊಲೀಸರು ತಮ್ಮ ಇನ್ವೆಸ್ಟಿಗೇಷನ್ ಶುರು ಹಚ್ಚಿಕೊಂಡಿದ್ದರು. ಮತ್ತೆ ಎರಡು ದಿನಗಳಾದ ಬಳಿಕ ಜ್ಯೇಷ್ಠನನ್ನು ಕರೆದಿದ್ದರು ಪೊಲೀಸರು. ಜನನಿ ಕಾಣೆಯಾಗಿ ನಾಲ್ಕು ದಿನಗಳಾಗಿ ಹೋಗಿತ್ತು. ನಿಮ್ಮ ಹುಡುಗಿಯನ್ನು ಕಿಡ್ನಾಪ್ ಮಾಡಿದವರು ಇವರೇ. ಆದರೆ ಹುಡುಗಿ ಎಲ್ಲಿದ್ದಾಳೆ ಅಂತ ಇವರಿಗೂ ಗೊತ್ತಿಲ್ಲ. ಅವಳನ್ನು ಕಿಡ್ನಾಪ್ ಮಾಡಲು ಉಪಯೋಗಿಸಿದ ಕಾರ್ ಸಮೇತ ಆ ನಾಲ್ವರನ್ನು ಹಿಡಿದಿದ್ದರು. ನೀವು ಹೇಳಿದ ಸಮಯದಲ್ಲಿ ಆ ಏರಿಯಾದಲ್ಲಿ ಓಡಾಡಿರುವ ವಾಹನಗಳ ಸಿಸಿ ಕ್ಯಾಮೆರಾ ಫೂಟೇಜ್ ಆಧರಿಸಿ ನಾವು ಪತ್ತೆ ಹಚ್ಚುತ್ತಾ ಹೋದ್ವಿ. ಆಗ ಇವರು ಸಿಕ್ಕಿಹಾಕ್ಕೊಂಡಿದ್ದಾರೆ. ಇವರನ್ನು ಈ ಕೆಲಸಕ್ಕೆ ಕಳಿಸಿರುವ ವ್ಯಕ್ತಿ ಯಾರು ಅಂತ ಗೊತ್ತಾ ಎಂದು ಅವರು ತೋರಿಸಿದ ವ್ಯಕ್ತಿಯನ್ನು ನೋಡಿದಾಗ ಜ್ಯೇಷ್ಠನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಅವನು ತನ್ನ ತಾತ ಈ ಕೆಲಸ ಮಾಡಿರಬಹುದು ಎಂದು ಅಂದುಕೊಂಡಿದ್ದ. ಆದರೆ ಮಾಡಿದ ವ್ಯಕ್ತಿ ಸುನಂದಾ ಅವರ ಗಂಡ ಸದಾಶಿವ ಆಗಿದ್ದರು. ಮಾವ, ನೀವಾ? ನೀವು ಈ ರೀತಿ ಮಾಡ್ತೀರಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅವರ ಮಗಳನ್ನು ಜ್ಯೇಷ್ಠ ಮದುವೆಯಾಗುವುದಿಲ್ಲ ಎಂಬ ಕಾರಣಕ್ಕಾಗಿ ಅವರು ಈ ಕೆಲಸಕ್ಕೆ ಇಳಿದಿದ್ದರು. ನಾನು ಅವಳನ್ನ ಕೊಲ್ಬೇಕು ಅಥವಾ ಹಾಳ್ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಕಿಡ್ನಾಪ್ ಮಾಡಿಸಿದ್ದಲ್ಲ. ಬೆದರಿಸಿ ಅವಳನ್ನ ನಿನ್ನಿಂದ ದೂರ ಮಾಡ್ಬೇಕು ಅಂತಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಆದರೆ ಈ ಮನೆಹಾಳರು ನಾನು ಹೇಳಿದ ಮಾತನ್ನು ಅರ್ಥ ಮಾಡಿಕೊಳ್ಳದೆ ಕೆಲಸ ಎಲ್ಲ ಹಾಳು ಮಾಡಿಬಿಟ್ರು. ಒಂದು ಹೆಣ್ಣು ಹುಡುಗಿಯ ಬಾಳು ಹಾಳ್ಮಾಡೋಕೆ ಹೊರಟಿದ್ದೀರಲ್ಲ ಮಾವ, ನಿಮ್ಮ ಮುಖ ನೋಡೋಕೂ ಅಸಹ್ಯವಾಗುತ್ತೆ ನಂಗೆ.
ಎಂದು ಹೇಳಿದ ಜ್ಯೇಷ್ಠ ಬಳಿಕ, ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟು ವಿಚಾರಿಸಿದ್ರೆ ಬಾಯಿ ಬಿಡ್ತಾರೆ. ಈಗ ಸುಳ್ಳು ಹೇಳ್ತಾ ಇದಾರೆ. ಇವರೇ ತಾನೇ ಜನನಿಯನ್ನ ಕರ್ಕೊಂಡು ಹೋಗಿದ್ದು. ಈಗ ಇಲ್ಲ ಕಾಣಿಸ್ತಾ ಇಲ್ಲ ಅಂದ್ರೆ ಏನ್ಮಾಡಿದಾರೆ ಅವಳನ್ನ? ಅವಳು ಈಗ ಯಾವ ಪರಿಸ್ಥಿತಿಯಲ್ಲಿದ್ದಾಳೆ? ಜೀವಂತವಾಗಿದ್ದಾಳಾ ಅಥವಾ? ಕೊನೆಯ ವಾಕ್ಯ ಹೇಳುವಾಗ ಅವನ ಸ್ವರ ನಡುಗಿತು. ಅಷ್ಟರಲ್ಲಿ ಅಲ್ಲಿದ್ದ ಬಸವ ಹೇಳಿದ. ಇಲ್ಲ ಸರ್. ಹುಡುಗಿ ತಪ್ಪಿಸಿಕೊಂಡು ಓಡಿಹೋಗಿದ್ದಾಳೆ. ಆಮೇಲೆ ಎಷ್ಟು ಹುಡುಕಿದ್ರೂ ನಮ್ಮ ಕೈಗೆ ಸಿಗ್ಲೇ ಇಲ್ಲ. ಅವಳೀಗ ಎಲ್ಲಿದ್ದಾಳೆ, ಏನಾಗಿದೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮಮ್ಮನ ಮೇಲೆ ಆಣೆ ಸರ್. ನಿಜ ಹೇಳ್ತಾ ಇದ್ದೀನಿ. ನಾನೇ ಅವಳನ್ನ ಹಿಂಬಾಲಿಸಿಕೊಂಡು ಹೋದವನು. ನಂಗೆ ಚಳ್ಳೆಹಣ್ಣು ತಿನ್ನಿಸಿ ಅದೆಲ್ಲಿ ಮಾಯವಾಗಿಬಿಟ್ಟಿದ್ದಾಳೆ ಹುಡುಗಿ ಗೊತ್ತಿಲ್ಲ. ಎಂದು ಹೇಳಿದ ಬಸವನಿಗೆ ಎದ್ದು ನಿಲ್ಲಲಾಗುತ್ತಿರಲಿಲ್ಲ. ಅಷ್ಟು ಹೊಡೆತ ಬಿದ್ದಿತ್ತು ಅವನಿಗೆ. ಜನನಿ ಕಾಣೆಯಾಗಿ ನಾಲ್ಕು ದಿನವಾದರೂ ಅವಳ ಬಗ್ಗೆ ಯಾವ ಸುಳಿವೂ ಸಿಗಲಿಲ್ಲ. ತಮ್ಮ ಕಡೆಯವರಿಂದಲೇ ಅವಳಿಗೆ ತೊಂದರೆಯಾಗಿದೆ ಎಂದು ಜ್ಯೇಷ್ಠನಿಗೆ ಅರ್ಥವಾಗಿತ್ತು. ಅವಳು ಜೀವಂತವಾಗಿದ್ದಲ್ಲಿ ತನಗೋ ಅಥವಾ ಅವಳ ಮನೆಯವರಿಗಾಗಲಿ ಅಥವಾ ಗೆಳತಿಗಾಗಲಿ ಕರೆ ಮಾಡುತ್ತಿದ್ದಳು. ಯಾರೊಬ್ಬರಿಗೂ ಅವಳು ಕರೆ ಮಾಡಿರಲಿಲ್ಲ. ಮನೆಗೂ ಹಿಂತಿರುಗಿ ಬಂದಿಲ್ಲ. ಉಟ್ಟ ಬಟ್ಟೆಯಲ್ಲಿ ಹೋಗಿದ್ದಾಳೆ. ಅವಳ ಪರ್ಸು, ಫೋನು ಎಲ್ಲವೂ ಕಿಡ್ನಾಪ್ ಮಾಡಿದವರ ಬಳಿಯೇ ಇತ್ತು. ಹಾಗಾದರೆ ಈ ಹುಡುಗಿ ಎಲ್ಲಿಗೆ ಹೋದಳು, ಏನಾದಳು ಒಂದೂ ತಿಳಿಯುತ್ತಿಲ್ಲ. ಯಾರಿಗೂ ಅವಳ ಬಗ್ಗೆ ಒಂದು ಸುಳಿವೂ ಸಿಗುತ್ತಿಲ್ಲ. ಅವಳು ಬಸ್ಸಿಳಿದು ಓಡಾಡಿದ ಜಾಗದಲ್ಲೆಲ್ಲ ಹುಡುಕಾಡಿದರು. ಯಾವ ಪ್ರಯೋಜನವೂ ಆಗಲಿಲ್ಲ. ಅವನು ಪೊಲೀಸ್ ಸ್ಟೇಷನ್ಗೆ ಹೋಗುವ ಮೊದಲೇ ತಾಯಿಗೆ ಕರೆ ಮಾಡಿ ಹೇಳಿದ್ದ. ಅಮ್ಮ, ಜನನಿಯನ್ನ ಕಿಡ್ನಾಪ್ ಮಾಡಿದವರು ಸಿಕ್ಕಿದ್ದಾರೆ ಅಂತ ಪೊಲೀಸ್ ಸ್ಟೇಷನ್ನಿಂದ ಫೋನ್ ಬಂದಿದೆ. ಸದ್ಯ ಅವಳು ಜೀವಂತವಾಗಿ ಸಿಕ್ಕಿದ್ರೆ ನಂಗೆ ಅಷ್ಟೇ ಸಾಕು ಎಂದು ಹೇಳಿ ಹೋಗಿದ್ದ. ಮಗನ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು ಸಿರಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಿಂದಿರುಗಿ ಬಂದ ಮಗನ ಮುಖ ನೋಡುತ್ತಲೇ ಸಿರಿಯವರಿಗೆ ಅವಳು ಸಿಗಲಿಲ್ಲವೆಂಬುದು ಅರ್ಥವಾಗಿತ್ತು. ತಮ್ಮ ಅತ್ತಿಗೆಯ ಗಂಡ, ಅಣ್ಣನೇ ಈ ಕೃತ್ಯ ಮಾಡಿಸಿದ್ದು ಎಂದು ಗೊತ್ತಾದಾಗ ಅವರಿಗೂ ತುಂಬಾ ಬೇಸರವಾಗಿತ್ತು. ತಾಯಿಯನ್ನು ಕಾಣುತ್ತಲೇ ಜ್ಯೇಷ್ಠನಿಗೆ ತಡೆಹಿಡಿದ ದುಃಖವೆಲ್ಲ ಒತ್ತರಿಸಿ ಬಂದಿತ್ತು. ಅವರ ಮಡಿಲಲ್ಲಿ ಮುಖವಿಟ್ಟು ಅತ್ತುಬಿಟ್ಟಿದ್ದ ಜ್ಯೇಷ್ಠ. ಸಿರಿಯವರು ಮಗನನ್ನು ಸಮಾಧಾನಪಡಿಸಿದರು. ಅವಳು ಈಗ ಎಲ್ಲಾದರೂ ಜೀವಂತವಾಗಿ ಇರ್ಬಹುದು. ಒಂದಲ್ಲ ಒಂದು ದಿನ ನಮಗೆ ಸಿಕ್ಕೇ ಸಿಗ್ತಾಳೆ. ನಾವು ಯಾವಾಗಲೂ ಆಶಾವಾದಿಗಳಾಗಿರಬೇಕು, ನಿರಾಶಾವಾದಿಗಳಾಗಬಾರದು. ಊಟ ನಿದ್ದೆ ಯಾವುದೂ ಇಲ್ಲದೆ ಬಳಲಿ ಬೆಂಡಾದ ಮಗನ ಮುಖ ನೋಡುತ್ತಾ, ಬಾ ಎರಡು ತುತ್ತು ಊಟ ಆದ್ರೂ ಮಾಡು. ಅವಳನ್ನು ಹುಡುಕೋಕೆ ಶಕ್ತಿಯಾದ್ರೂ ಬರುತ್ತೆ ಎಂದು ಮಗನನ್ನು ಬಲವಂತ ಮಾಡಿದರು. ಜ್ಯೇಷ್ಠನ ದೇಹದ ಕಣಕಣವೂ ಅವಳಿಗಾಗಿ ಪರಿತಪಿಸುತ್ತಿತ್ತು. ಅವನ ಸೆಲ್ ಫೋನ್ ಹೊಡೆದುಕೊಂಡಾಗಲೆಲ್ಲ ಇದು ಜನನಿಯ ಕರೆಯಾಗಿರಲಿ ಎಂದು ಬಯಸುತ್ತಿತ್ತು ಅವನ ಮನಸ್ಸು. ಆದರೆ ಕರೆ ಸ್ವೀಕರಿಸಿದಾಗ ಅವನಿಗೆ ನಿರಾಶೆಯಾಗಿಬಿಡುತ್ತಿತ್ತು. ಪೊಲೀಸ್ ಸ್ಟೇಷನ್ನಿಂದ ಕರೆ ಬಂದಾಗಲೆಲ್ಲ ಇದು ಕೆಟ್ಟ ಸುದ್ದಿ ಆಗದಿರಲಿ ಎಂದೇ ಬಯಸುತ್ತಿತ್ತು ಅವನ ಮನಸ್ಸು.
ಸುನಂದಾ ಅವರು ವಾರಿಜಾ ಅವರಿಗೆ ಕರೆ ಮಾಡಿ ಕೇಸು ಹಿಂದೆಗೆದುಕೊಳ್ಳಲು ಒತ್ತಡ ಹೇರತೊಡಗಿದರು. ನಿಮ್ಮ ಪತಿಯ ವೈದ್ಯಕೀಯ ಖರ್ಚು ನಾವು ಭರಿಸುತ್ತೇವೆ. ಅದರ ಬದಲಾಗಿ ನೀವು ಹಾಕಿರುವ ಕೇಸನ್ನು ಹಿಂದೆಗೆದುಕೊಳ್ಳಿ ಎಂದು ಕರೆ ಮಾಡಿ ತಿಳಿಸಿದರು ಸುನಂದಾ. ವಾರಿಜಾ ಅವರಿಂದ ಈ ಸುದ್ದಿ ಜ್ಯೇಷ್ಠನಿಗೆ ತಲುಪಿತು. ತನ್ನ ರಕ್ತಸಂಬಂಧಿಗಳು ಇಷ್ಟು ಕೀಳುಮಟ್ಟದವರಾ? ಇನ್ನು ಸೋದರತ್ತೆಯಿಂದ ತನಗೆ ಕರೆ ಬಂದರೂ ಆಶ್ಚರ್ಯವಿಲ್ಲ ಎಂದೆನಿಸಿತು ಜ್ಯೇಷ್ಠನಿಗೆ. ಅವನು ವಾರಿಜಾ ಅವರಿಗೆ ಕರೆ ಮಾಡಿ, ಆಂಟಿ ಯಾವುದೇ ಕಾರಣಕ್ಕೂ ಕೇಸು ಹಿಂದೆಗೆದುಕೊಳ್ಬೇಡಿ. ನಿಮ್ಮ ಹಿಂದೆ ನಾನಿರ್ತೀನಿ. ಎಲ್ಲ ವಿಚಾರಗಳಲ್ಲೂ ನನ್ನ ಸಹಕಾರ ನಿಮಗೆ ಇದ್ದೇ ಇರುತ್ತದೆ ಎಂದು ಭರವಸೆ ನೀಡಿದ್ದ. ಹಾಗಾದರೆ ಜನನಿಗೆ ಏನಾಗಿದೆ? ಅವಳು ಜೀವಂತವಾಗಿದ್ದಾಳೋ ಅಥವಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.